ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನಡ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನಡ್ಸ್ಯಾನು.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ.
ಹೌದಾ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಆಹಾ,
ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಎಬಸಲ.
ಯಾ ವಿಷಯ ಬೇಡ.
ಇವತ್ತ ಲಾಸ್ಟ್ ಐತಿ, ಎಬಸಬೇಕು ಇವತ್ ನಾವು.
ಎಬ್ಬರ್ಸಲಿಕ್ಕ ನಡ್ಯಾಂಗ ಇಲ್ಲಿ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿದೀವ.
ಹೌದಲ್ಲ? ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಾಗ ಕುಂತಿತ್ತೈತಿ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ. ಚಾಲುವತ್ತ ನೋಡ, ಚಾಲುವತ್ತ ನೋಡ ಮೆಸೇಜ ಕಾಲಿಂಗ, ನನ್ನ ತಡೆಯೋರ ಯಾರ? ಚಾಲುವತ್ತ ನೋಡ ಮೆಸೇಜ ಕಾಲಿಂಗ, ನನ್ನ ತಡೆಯೋರ ಯಾರ?
ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಗ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ. ಕಾಲೇಜ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತಾರ, ಬಳದಾಗ ಕೈತಿ ಧಟ ಧಟ ಧಟ, ಬಳದಾಗ ಕೈತಿ ದಟ ದಟ ದಟ. ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ.
ಗೋಕಾಕ ಪಾಲ್ಸ ಗೊಡಚಿನ ಮಲಿಕೆ ತಿರುಗಿದ ಮರ್ತೇನ.
ಹೌದಾ?
ಗೋಕಾಕ ಪಾಲ್ಸ ಗೊಡಚಿನ ಮಲಿಕೆ ತಿರುಗಿದ ಮರ್ತೇನ. ಗೋಕಾಕ ಕರದಂಟ ಕಳಗವ ಕುಂದ ತಿನಿಸಿದ ಮರ್ತೇನ. ಹೇಳ ಹುಡುಗಿ, ಹವಾನ ಬಾಳ ಐತೆ, ಹಂಗ ಆಗುದ ಮೇಲ ಮೇಲ ತಲೆನ ಕೆಡ್ಸ್ಕೋಬೇಡ.
ಹಂಗಲ್ಲೋ, ಎಂತ ಚಂದ ಬಿರುಸಿಲ್ಲ ಬಂದಿನಿ, ಇವ್ರು ಅವ್ರ ಮೂಡ್ ಅಪ್ಸೆಟ್ ಮಾಡ್ಬಿಟ್ರು ಅವ್ರು.
ಏರಿ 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 ಆಗುದ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ.
ಚಂದುಳ ಚಲುವಿ ನಂಗುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊಂಡ ನಿಂತಿನ ಹಾದಿಗಿ, ಅಖಿಲ ಚಂದನ ಸ್ಮೈಲಿಗಿ.
ಕೆಳಗಿಂದ ಕೆಳಗ,
ಚಂದುಳ ಚಲುವಿ ನಂಗುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಂತಿನ ಹಾದಿಗಿ, ಅಖಿಲನ ಚಂದನ ಸ್ಮೈಲಿಗಿ.
ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನ್ ಹೌಸ ಪುಲ್ಲ, ಏನ ಹೌಸ ಪುಲ್ಲ ಹುಡುಗಿನಿ ಎಲ್ಲ ಹೌಸ ಪುಲ್ಲ, ಏನ ಹೌಸ ಪುಲ್ಲ ನಿಂದ ಎಲ್ಲ ಹೌಸ ಪುಲ್ಲ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ, ಮನಸ್ಸಿಗಾತೋ ತ್ರಾಸ. ಕನಸಾಗ ಕಳಿ ಮಾಡಿದಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ವಾಟಿಕ ಶಾಂಪೂ ಹಚ್ಕೊಂಡ ತೊಳೆದಾಳ ಏನ ಚಂದ ನಾರತಾವ ಕೂದಲ.
ಹೌದ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನಾರತಾವ ಕೂದಲ.
ಅಲ್ಲಿಗೆ ಮುಗಿಸೋದನ, ಮುಂದೆ ಹೋಗೋದಲ್ಲನ?
ಮುಂದೆ ನೀ ಹೇಳ, ನಾ ಹೇಳ್ತಾನ.
ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದಿಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೈನೋ ಗೆಳೆಯ ನಿನಗ ಊರನ ಸೊಕ್ಕ, ಬಂದೈತೈನೋ ಗೆಳೆಯ ನಿನಗ ಊರನ ಸೊಕ್ಕ. ಒಂದೊತ್ತಾಗ ಕೈ ಕೊಟ್ಟಿ ಹೇಳ ಎದಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
4 ಲಕ್ಷದ ಮೆಚ್ಚಿದೀನಿ ಕಾರ, 10 ಲಕ್ಷದ ಮಾಡ್ತಿದ್ದೀನಿ ಟ್ರ್ಯಾಕ್ಟರ.
ಹೌದ್.
ನಿನ್ನ ಗಂಡಂದ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್, ನನ್ನ ಟ್ರ್ಯಾಕ್ಟರ್ ಟಯರ್. ಏನಂತ ತಿಳದಿ ಡ್ರೈವರ್ನ, ಗುಣದಾಗ ಬಾಳ ಪರಂಜಿ, ರೈತ ಸಾಕಿದ ಬಹದೂರ, ಸೋಲ ಇಲ್ಲದ ಸರದಾರ.
ಹೌದಾ?
ಹಾಡ ಹಚ್ಚಿರ ಹಾಡ ಹಚ್ಚಿರ ಜಿಗ ಜಿಗದ ಕುಣಿತಾರ ನಿಮ್ಮಂತ ನಾಟಕ ಹುಡುಗ್ಯಾರ.
ಅವನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ಅವನೂರ ನನ್ನೂರ ನಂಬಲಿಲ್ಲ ಹುಡುಗೂರ.
ಅವನೂರ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ. ಮನಸ್ಸಿನಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ? ಮನಸ್ಸಿನಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ? और इस दिल में क्या रखा है, और इस दिल में क्या रखा है, तेरा ये प्यार छुपा रखा है, तेरा ये प्यार छुपा रखा।
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ, ಕಣ್ಮುಂದ ಒಟ್ಟ ಬರಬ್ಯಾಡಿ.
ಹೌದು.
ಕೈ ಮೈಸ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ, ಕಣ್ಮುಂದ ಒಟ್ಟ ಬರಬ್ಯಾಡಿ. ಬಾಳ ಚಂದನ ಜೀವನ ನಡೆಸತನ, ಅಳಗಾಲ ಹಿಡಿಬ್ಯಾಡಿ.
ಇಲ್ಲ.
ಬಾಳ ಚಂದನ ಜೀವನ ನಡೆಸತನ, ಅಳಗಾಲ ಹಿಡಿಬ್ಯಾಡಿ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಸ ನೋಡುವಂಗ ಬುದ್ಧಿ ನಮ್ಮಪ್ಪ ನಂಗ ಕಲಿಸಿಲ್ಲ. ಮಣಿ ಮಂದಿಗೆ ಮೆಗ್ಗಿನ ಒಂದ್ ಕೈ ನೋಡೇ ಬಿಡ್ತಾನೆ ಮನ, ಮಣಿ ಮಂದಿಗೆ ಮೆಗ್ಗಿನ ಒಂದ್ ಕೈ ನೋಡೇ ಬಿಡ್ತಾನೆ ಮನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ ಚಿಪ್ಪಾಡ್ಯಾಗ ನಿನ್ನ ಸುಡತಿದ್ನ. ಲವ್ ಅಂತ ತಾನಂತ ಗುಂಗಿನ ಸಿಕ್ಕಂಗ ಕುಣದ ಕೊಣತಿದ್ನ. ಲವ್ ಅಂತ ತಾನಂತ ಗುಂಗಿನ ಸಿಕ್ಕಂಗ ಕುಣದ ಕೊಣತಿದ್ನ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ.
ಹೌದಾ?
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಹುಡುಗರಿಗೆಲ್ಲ ಎಟ್ಟಿದಿ ಟೆನ್ಷನ್. ಹರೇದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟಿದಿ ಟೆನ್ಷನ್. ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಇನ್ನೊಮ್ಮೆ ಗೆಳತಿ ಕರ್ಸ. ಮಯಾಗ ಆಕೈತಿ ಹೆಂಗ?
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗತಿಂದಲ್ಲ, ನಾಳೆಗೆ ಕರೆಯ ಯಾರು ಇಲ್ಲ.
ಪ್ರೀತಿಸಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ. ಪ್ರೀತಿಸಿದವ ಸಿಗ್ಲಿಲ್ಲ, ಬೆರದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ.
ನಾ ಡೈವರ ಓ, ನೀ ನನ್ನ ಲವ್ವರ ಏ, ನಾ ಡೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ
ಹೌದು.
ಆಗಲ ದೂರ ಆಗಲ ದೂರ.
ನಾನು ನೀನು ಕೂಡೋಣ, ಕೂಡಿಕೊಂಡು ಮಾತಾಡೋಣ, ಮಾತಾಡಿ ಮನಗೆಳುನು, ಕೊಡದಿದ್ರ ಓಡಿ ಹೋಗುನು. ಮಾತಾಡಿ ಮನಗೆಳುನು, ಕೊಡದಿದ್ರ ಓಡಿ ಹೋಗುನು. ಒತ್ತು ಗೊತ್ತು ಮರ್ತೈತು, ಮತ್ತೆ ಮತ್ತೆ ನೆನಪಾಯ್ತು, ನಾನ್ಯಾರೋ ನನ್ಗೆ ಮರ್ತೈತು, ಎದೆಗೂಡೆಲ್ಲ ಹಕ್ಕಿಯಾಡಾಯ್ತು. ನಾನ್ಯಾರೋ ನನ್ಗೆ ಮರ್ತೋಯ್ತು, ಎದೆಗೂಡೆಲ್ಲ ಹಕ್ಕಿಯಾಡಾಯ್ತು.
ಓಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಓಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ಗೆಜ್ಜಿ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ಗೆಜ್ಜಿ ಕಟ್ಟಾಳು. ಓಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಓಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದ ಗೆಜ್ಜಿ ಕಟ್ಟಾಳು.
मेरे सपनों का हो राजा, मेरे दिल का हो राजा कुमार, मैं तो उसकी दीवानी बनूंगी, उस पे आने लगा मुझको प्यार, कर दिया उसका मैं अब इंतजार।
ಯಾವ ಊರಕ್ಕೆ?
ಬದಾಮಿ.
ಎದಕ್ ಬಂದಿ?
ಇಲ್ಲಿ ಎದಕ್ ಬರ್ತಾರ? ಮಾಡಕ ಬರ್ತಾರ. मेरे सपनों का हो राजा, मेरे दिल का हो राजा कुमार, मैं तो उसकी दीवानी बनूंगी, उस पे आने लगा मुझको प्यार, कर दिया उसका मैं अब इंतजार, ये तो ये तुझको पता। ನಮ್ಮ ಸಾಕ ಹೊಂಟೇನೆ ಅಂದಿ, ಮಾವ ಕರಿಬ್ಯಾಡ ನೀ ನನ್ನ ಕೆಂದಿ. ನಮ್ಮ ಸಾಕ ಹೊಂಟೇನೆ ಅಂದಿ, ಮಾವ ಕರಿಬ್ಯಾಡ ನೀ ನನ್ನ ಕೆಂದಿ. ಬೈತಳ ನಮ್ಮಮ್ಮೆ ಕೊಡಬೇಡ ನೀ ಚುಮ್, ಬೈತಳ ನಮ್ಮಮ್ಮೆ ಕೊಡಬೇಡ ನೀ ಚುಮ್, ಕಬ್ಬಿನ್ಯಾಗ ಕಳತಿದೆ ಗುಮ್ಮಿ, ಅಟ್ಟಾಸ ಬಣ್ಣಕ್ಕೆ ಘಟ.
ಎಲ್ಲರದಿಯ ನನ್ನ ರಾಣಿ, ಹೆಂಗರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೀನಿ, ತೋಟದ ಹಾದ್ಯಾಗ ಇರತೀನಿ.
ಇಲ್ಲೇ ಅದೇನೆ, ಇಲ್ಲೇ ಅದೇನೆ.
ಸೈಕಲ್ ತಗೊಂಡ ಬರತೀನಿ, ಸೈಕಲ್ ಹಾದ್ಯಾಗ ಇರತೀನಿ.
ಹೌದು.
का चली बेंगलोर देखने को, का चली बेंगलोर देखने को, का चली बा बेंगलोर देखने को, का चली बा बेंगलोर देखने को। बेंगलोर सावकार मालिक मुझे अंदर बुलाया, दरवाजा लगाया। बेंगलोर सावकार मालिक मुझे अंदर बुलाया, दरवाजा लगाया। अंदर मंजर को टिनिगे मनिगे टिशा, अंदर मंजर को टिनिगे टिशा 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 टिशा।
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಅನಯ ಕರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ? ಅನಯ ಕರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ಹೊಡಿತು ನಂದು ಹೊಡಿತು ನಂದ.
ಮುರಿತ್ರಿ ನನ್ನ ಮಾರ್ತೂಲ್ ಮುರಿತ.
ಯಾವ ನಿನ್ನ ಮುಲ್ಲ, ಹಳೆ ಮುಲ್ಲ? ಯಾಕ ಎದುರಿಗೆ ಬರೋ ಬದಾಮಿ ಹುಡುಗಿ ಕಾಣಲಿಲ್ಲ ಕಣ್ಣಿಗೆ? ಯಾಕ ಕೆತ್ತ ಕೈಯ ಕೊಡ ನಿನ್ನ ಮಗನ ಕಣ್ಣ?
ಏ ಯಾಕ ಕಬರ್ಗೇಡಿ ಅಣ್ಣ, ಹುಲ್ಯಾಳ ಹುಲಿ ನಿತ್ತೈತ ಅಂದ ಬಳಕ ಸೈಡ್ ಹೋಗಾಕ ನಿನಗ್ ಬರಂಗಿಲ್ಲನ? ಯಾಕ ಹೆಂಗೈತಿ ಮೈಯಾಗ? ಹಂಗೇನಾರ ಆಗಿದ್ರ ಹೇಳ, ಸದ್ದ ಸುದ್ದ ಮಾಡ್ತಾನ. ಅದನ್ನು ಬಿಟ್ಟು ಬಾಯಿ ಬಂದಂಗ ಮಾತಾಡಕ್ ಬರ್ಬೇಡ ನನಗ.
ಏಯ್, ಮಾತಾಡ್ದು ಮಾತಾಡಕತ್ತಿ ಮಗನ, ಚಂದಾಗ ಹಿಡತಿನಾಗ ಇಟ್ಕೊಂಡ ಮಾತಾಡಕಲ್ಲಿ. ಅಲ್ಲ, ನಾನಂದ್ರ ಏನ್ ತಿಳಿದ್ ಯಾಕ?
ಏ ಹುಡುಗಿ, ಮೊದಲ ನನ್ ತಲಿ ಕೆಟ್ಟೈತಿ, ನನಗ ಬಾಯಿ ಬಂದಂಗ ಮಾತಾಡಿ ಹುಚ್ಚಿಡಿಸ್ಬೇಡ.
ಅಲ್ಲೋ, ನಿಂದು ತಲೆ ಕೆಟ್ಟೈತಿ, ಹುಚ್ಚಿಡ್ದೈತ್ಯಾ?
ಹಿಡ್ದೈತಿ.
ಈ ನಮೂನಿ?
ಹಾ.
ಈ ತರ?
ಹೌದು.
ಅಲ್ಲೋ, ನಿನ್ನ ತಲೆ ಕೆಟ್ರ ನಾ ಏನ ಮಾಡ್ಲಿ ದೋಸ್ತ? ಒಂದ್ ಕೆಲಸ ಮಾಡಿ.
ಹೇಳೇ ಬೇಡ.
ಧಾರವಾಡದಾಗ ಹುಚ್ಚ ಆಸ್ಪತ್ರೆ ಐತಿ.
ನಾಳೆ ನೀನು ಕೂಡ ಆ ಕಡೆ ಬರ್ತಾನೆ ಡ್ರಾಪ್ ಮಾಡಕ್ಕೆ.
ತಡಿ ತಡಿ, ನಿನಗೋಸ್ಕರ ಕುಲ್ಲನ ಐತಿ, ಹೋಗ್ಯಪ್ಪ ಮೊದಲ. ನಾ ಏನ ಮಾಡ್ಲಿ?
ಹೌದು ಹುಡುಗಿ, ನಾನು ತಲಿ ಕೆಟ್ಟಿರ್ದು ಯಾಕತ್ ಗೊತ್ತೇ ನಿನಗ?
ಅಲ್ಲೋ, ನಿನ್ನ ತಲೆ ಕೆಟ್ರ ನನಗೆ ಹೆಂಗ್ ಗೊತ್ತಿರ್ತೈತಿ? ಅದು ಎದ್ರ ಸಂಬಂಧ ತಲೆ ಕೆಟ್ಟೈತಿ ಬಿಡಿಸಿ.
ಏ ಹುಡುಗಿ, ನನಗ ನಿಮ್ಮಂತ ಹುಡುಗಿಯಾರ್ ನೋಡಿ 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 ತಲಿ ಕೆಟ್ಟ ಹೋಗ್ಬಿಟ್ಟೈತೆ.
ಹೌದಾ? ಹೌದಾ ಮಾಮ, ಹೌದಾ? ಎಷ್ಟು ಮಂದಿಲಾರ ನೋಡಿ ಅದನ್ನ ರೀ, ಬಾಳ ಮಂದಿ ನೋಡಿ ತಲೆ ಕೆಡಿಸ್ಕೊಂಡು ಹೋದಿಲ್ಲ?
ಹೌದು.
ಈಗ ನಾ ಈಗ ಬಂದಿಲ್ಲ, ಅದ ಹೆಂಗ್ ತಲೆ ಕೆಡಿಸ್ಕೊತಿ ಹೇಳಿ?
ನೀ ಬಿಡಿಸಿ ಹೋಗಾಕ್ ಬಂದೈತಿ, ನೀನು ತಲಿ ಹಾರ ಇಲ್ಲೇ.
ಹೌದಾ?
ಹೌದು.
ಏ ದೋಸ್ತ, ನೀ ಯಾರ ಸಂಬಂಧರ ತಲೆ ಕೆಡಿಸ್ಕೊ, ಯಾವಕ್ಕಿ ಸಂಬಂಧರ ತಲೆ ಕೆಡಿಸ್ಕೊ.
ಇಲ್ಲ ಇಲ್ಲ.
ನನಗದು ಬೇಕಾಗಿಲ್ಲ. ಅದು ನನಗ ಬೇಡವಾದ ವಿಷಯ.
ಓಕೆ. ಬರಬರಿ.
ದೋಸ್ತ, ನಂದು ಹೊಡ್ದಿ ಈಗ.
ಹಾ. ಹಾ.
ನಂದು ಚರ್ಗಿ ಹೊಡ್ದಿ.
ಹಾ.
ತಳ ತೂತು ಬಿದ್ದೈತಿ.
ಹಾ.
ಸರಳ ಅದ್ರ ರೊಕ್ಕ ಕೊಟ್ಟು ದಾಟ ಮಗನ.
ಏನ?
ರೊಕ್ಕ.
ನಿನ್ನ ಗಡಿಗೆ ನಾ ಹೊಡ್ದೈನಿ ನೋಡು ಹುಡುಗಿ, ನಿನ್ನ ಗಡಿಗೆ ಇಲ್ಲಿ ಇದ್ದವ್ರು ಯಾರ್ಯಾರು ಹೊಡೆದಿರ್ಬೇಕ. ಅದನ್ನ ತಂದ ನನ್ನ ಮ್ಯಾಲ ಹಾಕಾಕ ಬರಬೇಡ. ನಿನ್ನ ಗಡಿಗೆ ನಾ ಮಾತ್ರ ಹೊಡೆದಿಲ್ಲ.
ಆ?
ನೀ ಹೊಡೆದಿಲ್ಲ ಮತ್ತ್ಯಾರು? ಇವನ ಹೊಡೆದಾನ, ಮತ್ತ್ಯಾರು ಹೊಡಿತಾರ? ಅಲ್ಲೋ, ರೊಕ್ಕ ನೀ ಕೊಡ್ಲಾರ್ದೆ ನಿಮ್ಮಪ್ಪ ಕೊಡ್ತಾನ? ಹೊಡೆದವ್ ನೀನ್ ದೋಸ್ತ, ಸರಳ ರೊಕ್ಕ ಕೊಟ್ಟು ದಾಟ ಮಗನ, ಬಿಡೋದಲ್ಲ ನೀನು.
ನೋಡ್ ಹುಡುಗಿ, ನೀ ಮೊದಲ ನಾ ನಿತ್ತ ಜಾಗದ ಬರಬಾರ್ದಿತ್ತು ಬಂದದಿ. ಬರುತ್ತನ ಬಂದು ಸೋಮ ನಿಂತಂಗು ನೀನ ಹಾದದಿ. ಆಯುತನ ಹಾದ ಗಡಿಗಿ ರೊಕ್ಕ ಕೊಡಂದ್ರ ಎಲ್ಲಿದ್ ಕೊಡ್ಲಿ ಆ ಹುಡುಗಿ?
ಅಲ್ಲ, ಎಲ್ಲಿಂದ ಕೊಡ್ಲಿ ಅಂದ್ರೆ ಏನಂತ ಹೇಳ್ಬೇಕು? ಬಂದವ್ ನೀನ, ಹಾದವ್ ನೀನ, ನಂದ ಚರಿಗೆ ಹೊಡೆದವ್ ನೀನ. ಸರಳ ಕೊಡ್ತೀಯೋ ಇಲ್ಲೋ?
ಏ ಹುಡುಗಿ, ಕೊಡ್ತಾನ ಸಮಾಧಾನ.
ಕೊಡ್ತೀಯೋ ಇಲ್ಲೋ? ಯಾವ
ಏ ಹಂಗ ಮಾಡಬೇಡ, ನನಗ ಅಂಜಿಕ್ ಬರ್ತೈತಿ.
ಯಾಕ?
ಇನ್ನೊಂದ್ ಸ್ವಲ್ಪ ಎತ್ತ.
ತಡಿ, ಎತ್ತತೀನಿ ಈಗ ಒಂದಿನಿ. ಕೊಡ್ತೀಯೋ ಇಲ್ಲೋ?
ಕೊಡ್ತಾನ ಕರೆ, ನಾ ಮೊಸರಿನ ರೊಕ್ಕ ಅಟ್ಟ ಕೊಡ, ಗಡಿಗೆ ರೊಕ್ಕ ಕೊಡಾಕ್ ನನಗ ಆಗೋದಿಲ್ಲ.
ಎದಕ್ ಕೊಡಂಗಿಲ್ಲ?
ಎದಕ್ಕಂದ್ರ ನಾ ಮೊಸರಿನ ರೊಕ್ಕ ಅಷ್ಟ ಕೊಡಾವ.
ಕೊಟ್ರ ಎರಡು ಕೊಡಬೇಕು ದೋಸ್ತ, ಇನ್ನೋರ್ಗೆ ಯಾರೋ ಹೊಡೆದಿದ್ದಿಲ್ಲ ನಂದು. ನೀ ಬಂದು ನಂದು ಹೊಡೆದಿ ಮಗನ.
ಹುಡುಗಿ ಕರೆ ಕರೆ ಹೇಳ, ಇನ್ನೋರಿಗೆ ಯಾರು ಹೊಡೆದ ಇಲ್ಲ ನಿನ್ನ ಗಡಿಗೆ.
ಹಾ ಛೀ, ಇನ್ನು ಯಾರು ಮುಟ್ಟೇ ಇಲ್ಲ.
ಹಂಗಾರ ತಗೋ ನೀನು 550 ರೂಪಾಯಿ, ಆದ್ರ ನಿನ್ನ ಗಡಿಗೆ.
ನೀ ಏನ ರೊಕ್ಕ ಕೊಡ್ತೀಯೋ ಏನ ಹೊಯ್ಕೊಂಡ ಮಂದಿ ಕೂಡಿಸ್ಲು?
ಏ ಹುಡುಗಿ, ಹಂಗೇನಾರ ಮಾಡ್ಯದಿ ಮಾಡಿಗಿದ್ದಿ ಮತ್ ಹೇಳ.
ಏ ತಡಿ, ನಾ ಹೇಳ್ತೇನ ತಡಿ. ಅವಸರ ಮಾಡಬೇಡ ಮಮ್ಮ, ಅವಸರ ಮಾಡಬೇಡ.
ಎತ್ತ.
ತಡಿ, ಎತ್ತತೀನಿ. ನೀ ಏನ ರೊಕ್ಕ ಕೊಡ್ತೀಯೋ ಏನ ನನ್ನ ರೇಪ್ ಮಾಡಕ್ ಬಂದಾನ ಅಂತೇಳಿ ಹೊಯ್ಕೊಂಡ ನಾಲ್ಕು ಮಂದಿ ಅದ್ರಿಲ್ಲಪ್ಪ.
ಎತ್ತಾಕ ಬಂದಾರ, ಸಮಾಧಾನ ಮಾಡ್ಕೋರಿ.
ಯಾಕ 4 ದಿನ ಆಗೈತಂತ ಸ್ವಿಚ್ ಆಫ್ ಆಗಿರ ತಂಡ್ಯಾಗ
ಬರ್ದು ನೀನ್ ಸಮಾಧಾನ ಬಂದಾರ ಇವ್ರು ಎಲ್ಲಾರು.
ಸೌಂಡ ಇಲ್ಲ.
ನೀ ಅಬಸವಲ್ಯ ಸಾಧ್ಯ ಹಂಗಾಕೈತಿ.
ತಡಿ, ಏನು ಮ್ಯಾಗ ಎಬ್ಸೋದು? ಈ ಮೊದಲು ಮಾತುಕತೆ ಮುಗ್ದಿನ ಮ್ಯಾಗ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತ ಐತಿ, ಅದಕ್ಕ ಇಲ್ಲಿ ತನ ಬಂದಾಳ.
ಬಾರ್ಸಾಕ ನಿನಗ ಇಲ್ಲ, ನನಗ ಅನ್ನಕತ್ತಿ.
ಸಡ್ಡಡಿ ನೋಡೋಣ,
ಅಲ್ಲಿಪ್ಪ
ಬ್ಯಾಡ್ದಪ್ಪ,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹೊಡಿಲ
ಸಡ್ಡಡಿ ನೋಡೋಣ,
ಹೊಡಿ ಹೊಡಿ ಹೊಡಿ.
ಹೊಡಿಲ
ಹೌದು ಹೊಲಿಯ.
ಇನ್ನೊಂದು ಬಡ್ಕೊಂಡು ನೋಡೋಣ.
ಅಲ್ಲಿಯಪ್ಪ, ಪೆಟ್ಟ ಹತ್ತತ್ತ. ಮಾಮ, ರೊಕ್ಕ ಕೊಡ್ತೀವೋ ಇಲ್ಲ ಹೇಳದ ನೀ.
ಹೇಳ. ಏ ಹುಡುಗಿ, ನಿನ್ ರೊಕ್ಕ ನಾ ಕೊಡ್ತಾನ, ಆದ್ರ ನಿನ್ನ ಮೊಸರಿನ ಗಡಿಗೆ ನಾನ ಹೊಡ್ದಾನ ಅಂತೇಳಿ ನಮ್ಮ ಹುಲ್ಯಾಳ್ ಊರ್ ತುಂಬಾ ಅಡ್ಯಾಡ್ಕೋತ ಹೇಳಿರ ಹೆಂಗ ನನ್ನ ಗತಿ ಮುಂದ?
ಹಾ, ನಂಗೆಲ್ಲ ಯಾರ ಮುಂದೆ ಹೇಳಂಗಿಲ್ಲ. ಸರಳ ನಂದು ಎರಡರದು ರೊಕ್ಕ ಕೊಡು.
ಎದ್ರದು
ಇನ್ನುವರೆಗೂ ಯಾರು ಮುಟ್ಟಿದ್ದಿಲ್ಲ.
ಬರಬ್ಬರಿ
ಹಾ ತಡಿ, ಅದ್ರದ್ದು ಗಡಿಗೆದ 500, ಇನ್ನು ಮೊಸರಿಂದು
ಗಡಿಗೆದು 500, ಮೊಸರಿಂದ ಎಟ್ ಹೇಳ?
50 ರೂಪಾಯಿ.
ಇದ ರೇಟ್ ಭಾಳ ಆಕೈತೆ ನೋಡ.
ಅದೇನ್ ಆಗಂಗಿಲ್ಲ, ಜಾಸ್ತಿ ಏನಿಲ್ಲ, 550 ರೂಪಾಯಿ ಆಕೇತಿ. ಕೊಡ್ತೀವೋ ಅಥವಾ ಹೊಯ್ಕೊಂಡ ಮಂದಿ ಕೂಡಿಸ್ಲು?
ಏ ಹಂಗ ಏನಾರೇ ಮಾಡೇದಿ ನೀ ಹೊಯ್ಕೊಂಡ್ ಮಂದಿನ ಕುಡ್ಸಿರ ಮುಗದ ಹೋತ್ಲ, ನನಗೆ ಯಾರು ಹೆಣ್ಣು ಕೊಡಾಕ್ ಮುಂದೆ ಬರಬಾರ. ಮತ್ತ ನೀ ಹೊಯ್ಕೊಂಡ್ ಬಿಟ್ರ ಬೈಗಿನ ಇದ್ರಿಗೆ ಬರಾರು ವಾರಿಯಾಗಿ ಹಿಂಗ ಆಶೆ ಹೋಕಾರ ಬಸ್ ಸ್ಟ್ಯಾಂಡ್ ಮೇಲೆ ಆಶೆ
ಯಾಕ್ಲೆ ಇಷ್ಟೊತ್ತನ ಕೊಡ್ತೀನಿ ಅಂದ್ ಈಗ ನೋಡಿದ್ರೆ ಕೊಡಂಗಿಲ್ಲ ಅನ್ನಕತ್ತಿ. ಕೊಡ್ತೀವ?
ಕೊಡ್ತಾನ. ಹಂಗ್ಯಾಕ್ ಇದನ್ನ ಮಾಡಾಕೈತದಿ ಸಮಾಧಾನ.
ಬರ್ರಿ ಬರ್ರಿ, ಇವ ಮಾಡಕ್ ಬಂದನ್ ಬರ್ರಿ, ರೇಪ್ ಮಾಡಕ್ ಬಂದನ್.
ಏ ಹಂಗೇನಾರ ಮಾಡಿಗಿದ್ದಿ. ಏ ನಾ ಅಂತವಲ್ಪ. ಇಲ್ಲ ಇಲ್ಲ.
ನಾ ಏನ್ ಹಂಗೇನಲ್ಲ, ಕೊಡ್ತು ನೀನು 550 ರೂಪಾಯಿ.
ಕೊಡ್ತೀವ ಇನ್ನು? ಕೊಡು ಬಾ.
ಆದ್ರ ಇಲ್ಲಿ ತನ ಬಂದು ರೊಕ್ಕ ಹೋದ ಹಂಗ ಹೋದ್ರ ಹೆಂಗ ಹುಡುಗಿ ಅಟ್ಟ ಏನರೇ?
ಏನು?
ನೋಡ್ಲ ಮತ್ತ ಏನರೇ ಅಟ್ಟ ಟ್ರೆಂಡ್ ಆಡ್ರ ಟ್ರೆಂಡ್.
ಟ್ರೆಂಡ್ ಯಾವ್ದಪ್ಪ ಟ್ರೆಂಡ್?
ಗೊಡಚಿನ ಮಲಿಕಿ ಗೋಕ ಪಾಲ್ಸ.
ಯಾಕೋ ಮಯ್ಯ? ಎಬಸ ಎಬಸ. ಕಟಿಯ ಕಟಿ.
ಸುರುನ ಮಾಡ. ಕೊಂಡಿಸ ಬಿಡ ಹಾಗೆ ಹೋಲಿ ಅದ್ರಾಗ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಅದ ಹೆಂಗ ನಡೀತೈತಿ? ಏನ್ ಮ್ಯಾಗ ನಡೀತೈತಿ?
ಅದಕ್ಕ ಚಾಲು ಮಾಡೀಗ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುತ್ತಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ.
ಹೆಂಗದಿಯವ?
ಹೆಂಗದಿನಪ್ಪ?
ಮೊದಲ ನೀ ಯಾರು?
ಸುಂದ್ರಿ.
ಊರ್ ಮಿನ್ರಿ.
ನಾ ಊರ್ ಮಿನ್ರಿ, ಏಳ್ ಮಿನ್ರಿ.
ಚುನುಮರಿ ಅನ್ನು, ಚುನುಮರಿ ಅನ್ನು. ನಿಮ್ಮ ಹೆಣ್ಮರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಬದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಲ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ದೊಡ್ಡ ಚಿನ್ನ ಮಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದೆಲ್ಲ ಹಂಗಿಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಟಾಗ ಏನೇನು ದಕ್ಕಲ್ಲ ಗಳಗಳ ಅಳತೀನಿ. ನಿನ್ನ ಚಿಂತ ಇಟ್ಟ ಹುಟ್ಟಿಗೆ ಕೊಳ್ಳಿ ಲಾ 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 ಲಾ. ಲಾ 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 ಲಾ.
ಮಾಮ, ಟೈಮ್ ಭಾಳ ಆಗೈತಿ, ಲಾಲಾ ಎಬ್ಸನವ, ನಡಿ ಹೋಗೋಣ ಒಳಗ.
ಹೇಳ ಹುಡುಗಿ. ಆಯ್ತು, ನಡ್ದ ಬಿಡಿ.
ಹೋಲ್ಯಾ?
ತಿಂಡಿತ್ತಂದ್ರ
ಏನ್ ಬ್ಯಾಡ, ಬರ್ನು ವಾಳಿ ಮಾತ್ ಈಗ ವಾದಿ ಅಂದ್ರೆ ಹೆಂಗ ಹೋಗಿ ಬಿಡ್ತಾರ ಇವ್ರು ಎಲ್ಲಾರು.
ಏ, ಹೋಗಂಗಿಲ್ಲ ಅವ್ರು.
ಇಲ್ಲ ಇಲ್ಲ.
ಹೊಕ್ಕಿರ?
ಕುಸ್ತಿ ಹಿಡಿತೀರೇನ್ರಿ?
ಸೌಂಡ ಇಲ್ಲ. ಸ್ವಿಚ್ ಅಪ್ಪ, ಸ್ವಿಚ್ ಅಪ್ ಆಗ್ಯಾರ ಇವ್ರು,
ಕುಸ್ತಿ ಹಿಡಿತೀರೇನ್ರಿ?
ಬ್ಯಾಡ್ದಪ್ಪ ಈಗ.
ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇವ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇವ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇವ್ರು, ಸ್ವಿಚ್ ಅಪ್ ಆಗ್ಯಾರ.
ಕುಸ್ತಿ ಹಿಡಿತೀರೇನ್ರಿ?
ಹುಲ್ಯಾದವ್ರ ತಂಡ್ಯಾಗ ಸ್ವಿಚ್ ಅಪ್ ಆಗ್ಯಾರ ಇವ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಯವಸ.
ನೆಕ್ಸ್ಟ್ ಪ್ರವೇಶಕ್ಕೆ ಆಣಕಾರ ಅವ್ರೆ. ನೆಕ್ಸ್ಟ್ ಪ್ರವೇಶಕ್ಕ ಆಣಕಾರ. ಈಗೇನ್ ಸ್ವಿಚ್ ಆಫ್ ಆಗ್ಯದ ಅವ್ರು.
ಆಗಿಲ್ಲಲ್ಲ, ಸೌಂಡ ಇಲ್ಲ.
ಕುಸ್ತಿ ಹಿಡಿತೀರೇನ್ರಿ?
ಅದ್ರ್ಯಾ ಅದ್ರ್ಯಾ
ಆಯ್ತ್ ಆಯ್ತ್ ಆಯ್ತ.
ಒಂದ್ಸಲ ಜೋರ್ಲ.
ಸೌಂಡ್ ಇಲ್ಲ.
ಆಯ್ತ್ ಆಯ್ತ.
ಇತ್ತಾಗ ಒಂದ್ ಸ್ವಲ್ಪ, ಇತ್ತಾಗಂತ್ರ ಇಲ್ಲ ಇಲ್ಲ. ಏ, ನಾಲ್ಕು ಮಂದಿ ಇದ್ರಲ್ಲ ಸಾಕ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ.
ಇನ್ನೊಂದ್ ಎಬಸ, ಇನ್ನೊಂದ್ ಎಬಸ.
ಅರ್ಬಿ ಕಳೆದು ಬಾ.